ನಮಸ್ಕಾರ, Organic Kitchenಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಮಧ್ಯಾಹ್ನದ ಊಟಕ್ಕೆ ಉಪ್ಪಸಾರು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಹಸಿ ತೊಗರಿಕಾಯಿ ಹಾಗೆಯೇ ಕೀರೆ ಸೊಪ್ಪನ್ನು ಮಿಕ್ಸ್ ಮಾಡಿಕೊಂಡು ಮನೆಯಲ್ಲೇ ಬೆಳೆದಿರುವಂಥ ತೊಗರಿಕಾಯಿಯಿಂದ ಫ್ರೆಶ್ ಆಗಿ ಇವತ್ತು ಉಪ್ಪಸಾರು ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ನೋಡೋಣ. ಎಲ್ರಿಗೂ ಕಾಮನ್ನಾಗಿ ಉಪ್ಪಸಾರು ಮಾಡ್ಲಿಕ್ಕೆ ಬರುತ್ತೆ. ಇವಾಗ ಹೇಗೂ ತೊಗರಿಕಾಯಿ ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಈ ಕಾಯಿನ ಬಳಸಿ ಉಪ್ಪಸಾರು ಮಾಡಿಕೊಂಡ್ರೆ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಸಹ. ಹಾಗಾಗಿ ಕೀರೆ ಸೊಪ್ಪು ಹಾಗೆಯೇ ತೊಗರಿಕಾಯಿ ಕಾಂಬಿನೇಷನಲ್ಲಿ ಉಪ್ಪಸಾರು ಮಾಡ್ಕೊಳ್ಳೋಣ ಇವತ್ತಿನ ವೀಡಿಯೋದಲ್ಲಿ. ನಾನು ಮೊದಲಿಗೆ ಕೀರೆ ಸೊಪ್ಪನ್ನು ಬಿಡಿಸಿಟ್ಕೊಳ್ತೀನಿ. ತೊಗರಿಕಾಯಿ ಸಹ ಬಿಡಿಸಿಟ್ಕೊಂಡಿದ್ದೀನಿ ಆಲ್ರೆಡಿ. ಸೊಪ್ಪನ್ನು ನೀಟಾಗಿ ಬಿಡಿಸ್ಕೊಂಡು ಎಳೆಯಾಗಿರುವಂತಹ ಸೊಪ್ಪನ್ನು ವಾಶ್ ಮಾಡಿ ಎತ್ತಿಟ್ಕೊಳ್ತೀನಿ. ತೊಗರಿಕಾಯಿ ಸಹ ಬಿಡಿಸಿಟ್ಕೊಂಡಿದ್ದೀನಿ. ತೊಗರಿಕಾಯಿ ಇಷ್ಟು ಸಿಕ್ಕಿತ್ತು. ಇಷ್ಟನ್ನು ಬಳಸಿ ಸೊಪ್ಪನ್ನು ಮಿಕ್ಸ್ ಮಾಡಿಕೊಂಡ್ರೆ ಸರಿಯಾಗತ್ತೆ ಒಂದು ಟೈಮಿಗೆ. ಮೊದಲಿಗೆ ನೀರನ್ನು ಬಿಸಿ ಮಾಡ್ಕೊಳ್ಬೇಕು. ನಾನಿಲ್ಲಿ ಒಂದು 2ರಿಂದ 3 ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಉಪ್ಸಾರು ಖಾರಕ್ಕೆ ನಾನು ಹಸಿಮೆಣಸಿನ್ಕಾಯಿಯ ಖಾರನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನೀರಿನಲ್ಲೇ ಹಾಕ್ಕೊಂಡು ಕುದಿಸ್ಕೊಳ್ಬೇಕು ಸ್ವಲ್ಪ ನೀರು ಕುದಿಯೋವರೆಗೆ. ನೀರು ಕುದಿಯೋ ಟೈಮಿಗೆ ತೊಗರಿಕಾಯಿನ ಹಾಕ್ಕೊಳ್ಬೇಕು. ಮೊದಲಿಗೆ ಕಾಯಿ ಚೆನ್ನಾಗಿ ಬೇಯಲಿ, ಆ ನಂತರ ಕೊನೆಯಲ್ಲಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಅದ್ರ ಜೊತೆಗೇ ಸ್ವಲ್ಪ ಹಸಿಮೆಣಸಿನ್ಕಾಯಿ ಸಹ ಚೆನ್ನಾಗಿ ಬೇಯಬೇಕು. ಇವಾಗ ಕಾಳು ಸಹ ಬೆಂದಿದೆ, ಹಸಿಮೆಣಸಿನ್ಕಾಯಿ ಸಹ ಚೆನ್ನಾಗಿ ಬೆಂದಿದೆ. ನನಗೆ ಖಾರಕ್ಕೆ ಬೇಕಾಗಿರುವಂಥ ಹಸಿಮೆಣಸಿನ್ಕಾಯಿನ ಎತ್ತಿಟ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿ ಬೇಡ ಅಂತ ಹೇಳೋರು ಒಣಮೆಣಸಿನ್ಕಾಯಿಂದನೂ ಸಹ ಮಾಡ್ಕೊಳ್ಬೋದು. ಆದರೆ ಒಣಮೆಣಸಿನ್ಕಾಯಿನ ಒಂದ್ಸರಿ ಫ್ರೈ ಮಾಡ್ಕೊಳ್ಬೇಕು. ನಾನಿಲ್ಲಿ ಹಸಿಕಾಯಿ ಸೊಪ್ಪಾಗಿರೋದ್ರಿಂದ ಹಸಿಮೆಣಸಿನ್ಕಾಯಿಯ ಖಾರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕಾಳು ಸಹ ಚೆನ್ನಾಗಿ ಬೆಂದಿದೆ. ಇವಾಗ ನೀಟಾಗಿ ಬಿಡಿಸ್ಕೊಂಡು ವಾಶ್ ಮಾಡಿಟ್ಟಿರುವಂತಹ ಕೀರೆ ಸೊಪ್ಪನ್ನು ಸಣ್ಣಕ್ಕೆ ಕಟ್ ಮಾಡಿಕೊಂಡು ಈ ಕಾಳಿನ ಜೊತೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಸೊಪ್ಪು ಸಹ ಚೆನ್ನಾಗಿ ಬೇಯುತ್ತೆ. ಇವಾಗ ಇದಾಗಿದೆ. ಇದನ್ನು ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ತಣ್ಣಗಾಗೋವರೆಗೂ ಉಪ್ಸಾರು ಖಾರನ ರೆಡಿ ಮಾಡ್ಕೊಂಡು ಬರೋಣ. ಉಪ್ಸಾರು ಖಾರಕ್ಕೆ ಬೇಕಾಗಿರುವಂತಹ ಐಟಮ್ಸ್ ಬಂದು ಬೇಯಿಸ್ಕೊಂಡಿರುವಂತಹ ಹಸಿಮೆಣಸಿನ್ಕಾಯಿ ಒಂದು 10ರಿಂದ 15ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು 5ರಿಂದ 6 ಎಸಲಾಗುವಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸು, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು.
ಇದಿಷ್ಟು ಹಾಕಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ರೆ ನಮಗೆ ಉಪ್ಸಾರು ಖಾರ ರೆಡಿಯಾಗುತ್ತೆ. ಇದನ್ನು god Khara ಅಂತಲೂ ಸಹ ಹೇಳ್ತಾರೆ. ಈ ಖಾರವನ್ನು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಜೊತೆಗೆ ತುಪ್ಪ ಹಾಕ್ಕೊಂಡು ಸಹ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇವಾಗ ಉಪ್ಸಾರು ಖಾರ ರೆಡಿಯಾಗಿದೆ. ಖಾರ ಖಾರವಾಗಿ ಚಳಿಗೆ ತುಂಬಾ ಚೆನ್ನಾಗಾಗಿತ್ತು. ಇವಾಗ ಕಾಳು ಸೊಪ್ಪು ಸಹ ಚೆನ್ನಾಗಿ ಬಂದಿದೆ. ಇದನ್ನು ಶೋಧಿಸ್ಕೊಳ್ಳೋಣ. ಇದನ್ನು ಶೋಧಿಸ್ಕೊಂಡು ನಮಗೆ ಇಲ್ಲಿ ಬರೀ ನೀರನ್ನ ಹಾಗೆ ಇದ್ದರೆ ತಿನ್ನಲಿಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ ಅಂಥೇಳಿ ನಾನು ಈ ಕಾಳು ಹಾಗೆಯೇ ಸೊಪ್ಪನ್ನು ಒಂದೆರಡು ಸ್ಪೂನ್ ಆಗೋಷ್ಟು ತೊಗೊಂಡು ಇವಾಗ ನಾವು ರುಬ್ಕೊಂಡಿರುವಂತಹ ಖಾರದ ಜಾರ್ನಲ್ಲೇ ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ತೀನಿ. ಈ ರುಬ್ಕೊಂಡಿರುವಂಥದ್ದನ್ನು ಈ ಉಪ್ಸಾರಿನಲ್ಲಿ ಹಾಕ್ಕೊಂಡ್ರೆ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ ಅಂಥೇಳಿ ಇವಾಗ ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಉಪ್ಸಾರು ಸಹ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಬೇಕು. ಅದಕ್ಕೂ ಮುಂಚೆ ನಾನಿಲ್ಲಿ ಪಲ್ಯನ ಒಗ್ಗರಣೆ ಮಾಡ್ಕೊಳ್ತೀನಿ. ಪಲ್ಯಕ್ಕೆ ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಮಾಮೂಲಿ ಸಾಸಿವೆ, ಜೀರಿಗೆ, ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಹೀಂಗು, ಖಾರಕ್ಕೆ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಗುವವರೆಗೂ ಇದನ್ನು ಹುರ್ಕೊಳ್ಬೇಕು. ಅದಾದಮೇಲೆ ಒಂದು 4ರಿಂದ 5 ಸಣ್ಣ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನೂ ಸಹ ಹಾಕ್ಕೊಂಡು ಕಂದು ಬಣ್ಣ ಬರೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈ ಸೊಪ್ಪಿನ ಹಾಗೆಯೇ ಕಾಳಿನ ಪಲ್ಯಕ್ಕೆ ಯಾವಾಗಲೂ ಕಾಯಿ ತುರಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುವಂಥದ್ದು. ಕಾಯಿ ತುರಿ ಸಹ ಚೆನ್ನಾಗಿ ತುರಿದು ಹಾಕ್ಕೊಳ್ಳೋಣ. ನಾವು ಉಪ್ಪನ್ನು ಆಲ್ರೆಡಿ ಸೊಪ್ಪಿನ ಜೊತೆಗೆ ಹಾಕಿ ಕುದಿಸ್ಕೊಂಡಿರೋದ್ರಿಂದ ಪಲ್ಯಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಕರ್ಬೇವಿನ ಸೊಪ್ಪು ಸಹ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಇದೆಲ್ಲ ಚೆನ್ನಾಗಿ ಕೆಂಪಗಾದ್ಮೇಲೆ ಇವಾಗ ಶೋಧಿಸ್ಕೊಂಡಿರುವಂತಹ ಸೊಪ್ಪು ಹಾಗೆ ಕಾಳನ್ನು ಇದರಲ್ಲಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ತುರಿದಿಟ್ಕೊಂಡಿರುವಂತಹ ಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಉಪ್ಸಾರಿಗೆ ಪಲ್ಯ ರೆಡಿಯಾಗತ್ತೆ. ಈ ಚಳಿಗೆ ಖಾರ ಖಾರವಾಗಿ Upsaaru mudde ಸಖತ್ತಾಗಿರುತ್ತೆ. ಎಲ್ಲರ ಮನೆಯಲ್ಲೂ ಕಂಪಲ್ಸರಿಯಾಗಿ ಮಾಡೇ ಮಾಡ್ತಾರೆ ಈ ಹಸಿಕಾಯಿಯ ಸೀಸನ್ನಲ್ಲಿ. ಈ ರೀತಿಯಾಗಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ.
ಇವಾಗ ಪಲ್ಯ ರೆಡಿಯಾಗಿದೆ. ಉಪ್ಸಾರಿಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಸಾಸಿವೆ, ಹೀಂಗು ಹಾಗೆಯೇ ಜಜ್ಜಿರುವಂಥ ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಇವಾಗ ಶೋಧಿಸಿರುವಂಥ ನೀರನ್ನು ಇದರಲ್ಲಿ ಹಾಕಿ ಕೊನೆಯಲ್ಲಿ ಹಾಲು ಹಾಕ್ಕೊಳ್ಬೇಕು. ಉಪ್ಸಾರಿನಲ್ಲಿ ಯಾವಾಗಲೂ ಹಾಲು ಹಾಕ್ಕೊಂಡ್ರೆ ಉಪ್ಸಾರು ಚೆನ್ನಾಗಿರುತ್ತೆ. ಇನ್ನೇನು ಫ್ಲೇಮ್ ಆಫ್ ಮಾಡ್ತೀನಿ ಅನ್ನೋ ಟೈಮಿಗೆ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಫ್ಲೇಮ್ ಆಫ್ ಮಾಡಿಕೊಂಡ್ರೆ ಉಪ್ಸಾರು ರೆಡಿಯಾಗುತ್ತೆ. ಪಲ್ಯನೂ ಸಹ ರೆಡಿಯಾಗಿದೆ, ಉಪ್ಸಾರು ಖಾರ ಸಹ ರೆಡಿಯಾಗಿದೆ. ಇನ್ನು ಬೇಕಾಗಿರುವಂಥದ್ದು ನಮಗೆ ಮುದ್ದೆ ಮಾತ್ರನೇ. ಮುದ್ದೆ ಸಹ ಮಾಡ್ಕೊಳ್ಳೋಣ. ಈ ಖಾರ ಇಲ್ಲದೇ ಮಕ್ಕಳಿಗಂತೂ ಒಳ್ಳೆಯ ಒಂದು ಊಟ ಅಂತಲೇ ಹೇಳ್ಬೋದು ಚಿಕ್ಕ ಮಕ್ಕಳಿಗೆ. ಉಪ್ಸಾರು ರೆಡಿಯಾಗಿದೆ, ಮುದ್ದೆ ಮಾಡ್ಕೊಳ್ಳೋಣ ಇವಾಗ. ಮುದ್ದೆನೂ ಸಹ ಮಾಡ್ಕೊಂಡಿದ್ದಾಗಿದೆ. ಇವಾಗ ಮುದ್ದೆನ ಉಂಡೆ ಕಟ್ಟಿ ಸರ್ವ್ ಮಾಡ್ಕೊಂಡು ಬಿಸಿ ಬಿಸಿ ತಿನ್ನೋದೇನೆ. ಇವತ್ತಿನ ನಮ್ಮ ಮನೆಯ ಮಧ್ಯಾಹ್ನದ ಊಟಕ್ಕೆ ಹಸಿ ತೊಗರಿಕಾಳು ಸೊಪ್ಪು ಹಾಕಿ ಮಾಡಿದ Upsaaru mudde ರೆಡಿಯಾಗಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಾಯಿತು ಅಂಥೇಳಿ ಕಾಮೆಂಟ್ ಮಾಡಿ. ನನ್ನ ಈ ಚಾನಲ್ನ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋಸ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ. ವಿಡಿಯೋಗೆ ಲೈಕ್ ಹಾಗೂ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you.